ನಾನು ಸತ್ಯಶೋಧನಾ ಸಮಿತಿಯಿಂದ ಹೋಗಿದ್ವಿ. ಎಲ್ಲಿವರೆಗೂ ಜನಾರ್ಧನ್ ರೆಡ್ಡಿ ಬಳ್ಳಾರಿ ಎಂಟ್ರಿ ಆಗಿರಲಿಲ್ಲ, ಅಲ್ಲಿವರೆಗೂ ಭಾಳ ಶಾಂತವಾಗೇ ಇತ್ತು. ಬಳ್ಳಾರಿನಲ್ಲಿ ಇಷ್ಟು ಭರತ್ ರೆಡ್ಡಿ ಅವರು ಒಳ್ಳೆ ಕೆಲಸನೂ ಮಾಡಿದರು ಮತ್ತು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಮಹರ್ಷಿಗಳ ಒಂದು ಪ್ರತಿಮೆಯನ್ನು ಸರ್ಕಾರಿ ಜಾಗದಲ್ಲಿ ಇಡಬೇಕು, ಸಾರ್ವಜನಿಕ ಇಡಬೇಕು ಅಂತ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ಅದು ಸಹಿಸಲಾರ್ದೇನೆ ಇದನ್ನು ಹರಿಯೋದು, ಬ್ಯಾನರ್ ಹರಿಯೋದು ಹುಟ್ಟಿದ್ದೆಲ್ಲಿಂದ, ಪ್ರಾರಂಭ ಆಗಿದ್ದೆಲ್ಲಿಂದ? ಬ್ಯಾನರ್ ಯಾಕೆ ಹರಿಬೇಕು? ಅದು ಶ್ರೀರಾಮನೇ ನಿಂತು ಬ್ಯಾನರ್ ಹರಿದಿದ್ದಾನೆ ಅಂದರೆ ಅಲ್ಲಿಗೇನು ಅರ್ಥ? ಇದು ಇವತ್ತು ಅವರು ಅವರೇ ಹುಟ್ಟಾಕಿ ಇದು ಸಕ್ಸಸ್ ಆಗಬಾರ್ದು, ಇದರಿಂದ ಆ ಜನ ಒಗ್ಗಟ್ಟಾಗ್ತಾರೆ ಅನ್ನೋದು ನೋಡಿ ಸಹಿಸಲಾರ್ದೆ ಮಾಡಿರ್ತಕ್ಕಂಥ ಕೃತ್ಯ. ಅದನ್ನು ಬಿಟ್ಟು ಬೇರೆ ಮಾತುಗಳು ಅವ್ರು ಆಡ್ತಾ ಇದ್ದಾರೆ, ಸತ್ಯಕ್ಕೆ ದೂರವಾದದ್ದು.
ಈಗ ಅವ್ರು ಏನು ಹೇಳ್ತಾರೆ ಅಂದ್ರೆ ಸರ್, ಈಗ ಬ್ಯಾನರ್ ಅಲ್ಲಿ ಎಲ್ಲೂ ಕೂಡ ವಾಲ್ಮೀಕಿ ಫೋಟೋನೇ ಇರಲಿಲ್ಲ, ಇವ್ರ ಫೋಟೋಗಳೇ ಜಾಸ್ತಿ ಇತ್ತು. ಅದು
ನಾವಿಬ್ಬರೂ ಹೋಗಿ ನೋಡ್ಕೊಂಡ್ ಬಂದಿದ್ದೀವಿ, ನೀವು ಇಲ್ಲಿದ್ದೀರಾ, ನಾವು ಅಲ್ಲೇ ಹೋಗಿ ನೋಡ್ಕೊಂಡ್ ಬಂದಿದ್ದೀವಿ.
ನೋಡಿದ್ದೇವೆ ನಾವು, ಫ್ಯಾಕ್ಟ್ ಫೈಂಡಿಂಗ್ ಹೋಗಿದ್ವಿ ಕಮಿಟಿಯಲ್ಲಿ, ನಾವು ಹೋಗಿ ಬಂದೇವೆ.
ವಾಲ್ಮೀಕಿ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಅವ್ರು ಇಲ್ದಲೆ ಅವ್ರ ಫೋಟೋ ಹಾಕೊಂಡು ಮಾಡ್ತಾರಾ? ಇದು ಅವ್ರು ಹೇಳೋದು ಅದರಲ್ಲಿ ಎಷ್ಟು ಸತ್ಯ ಅನ್ನೋದು ಗೊತ್ತಾಗುತ್ತಲ್ಲ. ಸತ್ಯ BJP ಯಾವತ್ತಾದ್ರೂ ಸತ್ಯ ಹೇಳ್ತಾರಾ? ಸುಳ್ಳೇ ಅವ್ರ ದೇವರು.
ಸರ್, ಈಗ ಪೆಟ್ರೋಲ್ ಬಾಂಬ್ ಇರ್ಬೋದು, ದೊನ್ನೆಗಳು ಕೂಡ ವೈರಲ್ಗಳಾಗಿದ್ದಾವೆ ವಿಡಿಯೋ.
ಅದು ಯಾರು ಅನ್ನೋದನ್ನು ಅಲ್ಲಿರ್ತಕ್ಕಂಥ ಇವರು ಬಳ್ಳಾರಿ ಮೂಡ ಅಧ್ಯಕ್ಷ, ಅವನ ಕೈಲಿ ದೊಡ್ಡ ಇರೋದು, ಖಾರದ ಪುಡಿ ಇರೋದೆಲ್ಲನೂ ಮೆಟ್ರಿ ಇವರು ಸಿಕ್ಕಿವೆ. ಇದು ಸತ್ಯಶೋಧನೆ ನಡೀತಾ ಇದೆ.
ಇಲ್ಲ, ಆಟೋದಲ್ಲಿ ಕೂಡ ಈ ಪೆಟ್ರೋಲ್ ಬಂಕ್ ತಂದಿರೋದು ವಿಡಿಯೋ ಇರ್ಬೋದು, ಆ ದೊನ್ನೆಗಳು ತಗೊಂಬಂದಿದ್ದಾರೆ.
ಅದು ಯಾರ್ದು ಅನ್ನೋದು ಬೇಕಲ್ಲ. ಅಲ್ಲೇನಾಗಿದೆ, ಮಧ್ಯಾಹ್ನ ನಡೆದಿತ್ತು, ಸಂಜೆ ಎಷ್ಟೊತ್ತಿಗೆ ಅಷ್ಟು ಜನನ ಕಾಂಪೌಂಡ್ ಒಳಗೆ ಸೇರಿಸ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ರಿಪೋರ್ಟಲ್ಲಿದೆ. ಸೋಮೋಟೋ ಕೇಸಲ್ಲಿ ಅದು ಬಂದಿದೆ. ಅಷ್ಟೊಂದು ಜನ ಸೇರಿಸ್ಕೋಬೇಕಾದ ಅವಶ್ಯಕತೆ ಏನಿತ್ತು? ಬೇಕಾಗಿರಲಿಲ್ಲ. ಒಂದು ಕಾರ್ಯಕ್ರಮ ನಡೆಯುವಾಗ ಸಹಕಾರ ಕೊಡಬೇಕು. ಅದು ಬಿಟ್ಟು ಇವರು ಮಾಡ್ತಾ ಇದ್ದಾರೆ, ಇದನ್ನು ನಿಲ್ಲಿಸಬೇಕು ಅನ್ನೋದು ಪ್ರೆಸ್ ಮೀಟೇ ಮಾಡಿದ್ದಾರೆ ಶ್ರೀರಾಮುಲು. ಈ ಪುತ್ಥಳಿ ಅವಶ್ಯಕತೆ ಇರಲಿಲ್ಲ, ಪುತ್ಥಳಿ ಇಲ್ಲೊಂದು ಯಾಕೆ ಹಾಕ್ಬೇಕಾಯಿತು? ಅವ್ರು ಹಾಕಿರೋ ಪುತ್ಥಳಿ ಅವ್ರ ಜಾಗದಲ್ಲಿ ವೈಯಕ್ತಿಕವಾಗಿ ಹಾಕ್ಕೊಂಡಿದ್ದಿದ್ದು ಒಂದು ಪುತ್ಥಳಿ ಇತ್ತು. ಸಾರ್ವಜನಿಕವಾಗಿ ನಡೆಯುವಂಥ ಕಾರ್ಯಕ್ಕೆ ಯಾರು ಹೋಗಬೇಡಿ ಅಂತ ಕರೆ ಕೊಟ್ಟು ಅಂಥವ್ರ ಹತ್ರ ಅಂಥ ಮಹಾನಾಯಕನ, ಅವರ ಮಹರ್ಷಿ ವಾಲ್ಮೀಕಿಯವರ ಶಿಷ್ಯನ, ಅವರ ಬಗ್ಗೆ ಕಾಳಜಿ ಇರೋರ ಕೆಡ್ಸೋಕೆ ಮಾಡಿದ್ದಷ್ಟೇ.
ಇದು Asianet news network ಪ್ರಸ್ತುತಿ.